ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ, ನೇರವಾಗಿ 1 to 1.
ಇಲ್ಲಿ ಮಾತನಾಡಿರೋದು ನಟೇಶ್. ಈತ ಮುಡಾದ ಆಯುಕ್ತ ಆಗಿದ್ದಾಗಲೇ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ ಸೈಟನ್ನು ಅಕ್ರಮವಾಗಿ ಕೊಟ್ಟ ಅನ್ನುವಂತಹ ಆರೋಪಗಳನ್ನು ಸ್ನೇಹಮಯಿ ಕೃಷ್ಣ ಮಾಡಿರುವಂಥದ್ದು. ಸ್ನೇಹಮಯಿ ಕೃಷ್ಣ ಅವರನ್ನೇ ಬುಕ್ ಮಾಡಿಕೊಳ್ಳಲು ಹೊರಟಿದ್ದಂತಹ ನಟೇಶ್ ಮಾತನಾಡಿರುವ ಆಡಿಯೋ ಈಗ ಎಲ್ಲೆಲ್ಲೂ ಕೂಡ ವೈರಲ್ ಆಗಿದೆ. ಇದೇ ನಟೇಶ್ ಅವರನ್ನು ಲೋಕಾಯುಕ್ತದವರು ಕೂಡ ತನಿಖೆಯಿಂದ ಕೈಬಿಟ್ಟಿರುವ ಕುರಿತಂತೆ ಸ್ನೇಹಮಯಿ ಕೃಷ್ಣ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದೇ ಹೊತ್ತಿನಲ್ಲಿ ನಟೇಶ್ಗೆ ಮುಂಬಡ್ತಿಯನ್ನು ಕೊಡುವುದಕ್ಕಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನು ಲಂಚವಾಗಿ ಪಡೆದಿದ್ದಾರೆ ಅನ್ನುವ ಗಂಭೀರ ಆರೋಪವನ್ನು ದಾಖಲೆ ಸಮೇತ ಕೃಷ್ಣ ಅವರು ಮಾಡಿದ್ದಾರೆ. ಅದರ ಬಗ್ಗೆ ವಿವರಣೆಯನ್ನು ಅವರ ಮಾತುಗಳಲ್ಲೇ ಕೇಳಿ.
ಸರ್, ನನಗೆ 9ನೇ ತಾರೀಕೆ ಮಾಹಿತಿ ಬರುತ್ತೆ. ಸೊ ನಟೇಶ್ ಅವರಿಗೆ ಬಡ್ತಿ ಕೊಡ್ತಾ ಇದ್ದಾರೆ. ಆ ಬಡ್ತಿ ಕೊಡೋ ವಿಚಾರದಲ್ಲಿ ಸೊ ಶಾಲಿನಿ ರಜನೀಶ್ವರಿಗೆ 1 ಕೋಟಿ 60 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಆ ಹಣದ ವಹಿವಾಟು ಸೊ ಮೈಸೂರಲ್ಲಿ ನಡೀತಾ ಇದೆ. ಸೊ ಶಾಲಿನಿ ರಜನೀಶ್ ಕಡೆಯವರು ಸೊ ಬಂದು ಹಣ ತೊಗೊಂಡೋಗ್ತಾರೆ ಅಂತೇಳಿ. ಅಷ್ಟರ ಜೊತೆಗೆ ಯಾವ ಸಂಖ್ಯೆಯ ವಾಹನದಲ್ಲಿ ಬರ್ತದೆ, ಯಾರ ಮುಖಾಂತರ ವ್ಯವಹಾರ ನಡೀತಾರೆ ಕೂಡ ಸ್ಪಷ್ಟ ಮಾಹಿತಿಗಳು ಸಿಗುತ್ತೆ. ನಾನು ಅವತ್ತು ಬೆಂಗಳೂರಲ್ಲಿ ಇದ್ದಿದ್ದರಿಂದ ಸೊ ಅವತ್ತು ಕೂಡಲೇ ಅವ್ರ ಮೇಲೆ ಒಂದು ದಾಳಿ ಮಾಡಿಸುವಂಥ ಪ್ರಯತ್ನ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅವತ್ತು ಸ್ಪಷ್ಟವಾಗಿ ಸಿಗಲಿಲ್ಲ. ಆನಂತರದಲ್ಲಿ ಕೆಲವು ಮಾಹಿತಿಗಳು ದೊರೆಯುವಂಥ ಸಂದರ್ಭದಲ್ಲೇ ಕೇವಲ 4 ದಿನಗಳಲ್ಲಿ ನನಗೆ ಮಾಹಿತಿ ಬಂದ ಮತ್ತು ಈ ಸಾಕ್ಷ್ಯ ದೊರೆತ 4 ದಿನದಲ್ಲಿ ಸೊ DB Natesh ಅವರಿಗೆ ಬಡ್ತಿ ನೀಡುವಂಥ ಆದೇಶ ಬಂತು. ಸೊ ಇದೆಲ್ಲ ನೋಡಿದಾಗ ಗೊತ್ತಾಗುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಸೊ ದಿನಾಂಕ 1/10/2024ರಂದೇ ಸೊ ನಟೇಶ್ ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ 13(1)(a) ಪ್ರಕಾರ ಸೊ ತನಿಖೆ ನಡೆಸಬೇಕಾಗಿದೆ ಅಂತೇಳಿ ಸರ್ಕಾರಕ್ಕೆ ಒಂದು ತನಿಖಾಧಿಕಾರಿ ಪತ್ರ ಬರೆದಿರೂ ಕೂಡ ಅಂತಹ ಗಂಭೀರವಾದಂಥ ಆರೋಪ ಹೊತ್ತಿರೋ ಒಂದು ಅಧಿಕಾರಿಯ ಮೇಲೆ ಅಮಾನತುಗೊಳಿಸುವಂಥ ಕ್ರಮ ತಗೊಳ್ಳದೆ ಸೊ ಬಡ್ತಿ ನೀಡಿರುವಂಥದ್ದು. ಸೊ ಇವೆಲ್ಲವನ್ನು ಗಮನಿಸಿದಾಗ ಸೊ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಏನು ನನಗೆ ಮಾಹಿತಿ ಮತ್ತು ಸಾಕ್ಷ್ಯಗಳು ದೊರೆತೆ, ಆ ಪ್ರಕಾರ ಲಂಚ ಪಡೆದು ಅವ್ರಿಗೆ ಬಡ್ತಿ ನೀಡಿದ್ದಾರೆ ಅಂತೇಳಿ.
ಈ ಹಿಂದೆನೂ ಕೂಡ ಲೋಕಾಯುಕ್ತಕ್ಕೂ ಕೂಡ ಹಣ ಸಂದಾಯ ಆಗಿದೆ ಎನ್ನುವ ಆರೋಪವನ್ನು ಮಾಡಿದ್ರಿ. ಅದಕ್ಕೆ ದೂರು ಕೊಟ್ಟಿದ್ರೆ ಅದು ಎಲ್ಲಿವರೆಗೆ ಬಂದಿದೆ, ಏನಾಗಿದೆ?
ಸರ್, ಆ ಆರೋಪಕ್ಕೆ ಪೂರಕ ಕೂಡ ನನಗೆ ಅದು ಸಾಕ್ಷ್ಯಗಳು ಏನು ದೊರೆತಿತ್ತು ಅದನ್ನು ಇಟ್ಕೊಂಡು ನಾನು ಈಗಾಗಲೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಸೊ ಇದ್ರ ಬಗ್ಗೆ ನಮ್ಮ ಮಾನ್ಯ ನ್ಯಾಯಾಲಯದ ನೇತೃತ್ವದಲ್ಲೇ ಒಂದು ತನಿಖೆ ನಡೆಸಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ಇದೇ 20ನೇ ತಾರೀಕು ಒಂದು ವಿಚಾರಣೆ ಇದೆ. ಸೊ ಈಗೇನು ನನಗೆ ಧ್ವನಿ ಮುದ್ರಣ ಸಿಕ್ಕಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ಈ ದಾಖಲಾತಿಗಳು ಸಿಕ್ಕಿದೆ, ಅವೆಲ್ಲವನ್ನು ಕೂಡ ಸೊ ನ್ಯಾಯಾಲಯಕ್ಕೆ ಸಲ್ಲಿಸಿ ಸೊ ತನಿಖೆಗೆ ಒಂದು ಆದೇಶ ಮಾಡಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗ CS ಅವರ ವಿರುದ್ಧ ಮಾಡಿರುವ ಆರೋಪಕ್ಕೆ ಬಲವಾದ ಸಾಕ್ಷ್ಯಗಳು ನಿಮ್ಮಲ್ಲಿ ಇದೆಯಾ?
ಸೊ ಖಂಡಿತವಾಗ್ಲೂ ಇದೆ. ಸೊ ಆ ಒಂದು ಬಲವಾದ ಸಾಕ್ಷ್ಯಗಳ ನನ್ನ ಹತ್ರ ಇರೋದ್ರಿಂದನೇ ನಾನು ಇಷ್ಟು ಧೈರ್ಯವಾಗಿ ಈ ರೀತಿ ಗಂಭೀರ ಆರೋಪ ಮಾಡಿರುವಂಥದ್ದು. ಅವರು ನಿಜವಾಗ್ಲೂ ಈ ಲಂಚವನ್ನು ಪಡೆದಿಲ್ಲ ಅಂತ ಹೇಳಿದ್ರೆ ನನ್ನ ಒಂದು ಮನವಿ ಪ್ರಕಾರ ಅವರು ದೂರನ್ನು ಸ್ವತಃ ಕೊಡಲಿ. ಸೊ ಆ ದೂರ ಒಂದು ತನಿಖೆಯ ಸಂದರ್ಭದಲ್ಲಿ ನನಗೆ ಅದು ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳನ್ನು ನಾನು ಹಾಜರುಪಡಿಸೋಕ್ಕೆ ಸೊ ಸಿದ್ಧವಾಗಿದ್ದೀನಿ.
ಸಾಕ್ಷ್ಯ ಏನಿದೆ ಅನ್ನೋದನ್ನು ಸೂಚ್ಯವಾಗಿ ಹೇಳೋಕ್ಕಾಗ್ಬೋದಾ?
ಸರ್, ಯಾವ ವಾಹನದಲ್ಲಿ, ಯಾವ ಸಂಖ್ಯೆಯ ವಾಹನದಲ್ಲಿ ಹಣ ಬಂದಿದೆ, ಸೊ ಯಾರ ಮುಖಾಂತರ ವ್ಯವಹಾರ ನಡೆದಿದೆ ಅಂತ ಸಹ ಸ್ಪಷ್ಟ ಸಾಕ್ಷ್ಯಗಳು ನನ್ನ ಹತ್ರ ಇದೆ.
ಅದನ್ನು ಯಾವಾಗ ಬಿಡುಗಡೆ ಮಾಡ್ತೀರಿ ಏನು?
ಸರ್, ಈಗ ಅವರು ಸ್ವತಃ ದೂರು ಕೊಟ್ಟು ತನಿಖೆಗೆ ಏನಾದ್ರು ಆದೇಶ ಮಾಡಿದ್ರೆ ತನಿಖಾಧಿಕಾರಿಗೆ ನಾನು ಕೊಡ್ತೀನಿ, ಅಥವಾ ನ್ಯಾಯಾಲಯಕ್ಕೆ ಆ ಸಾಕ್ಷ್ಯಗಳನ್ನು ಒಂದು ಸಲ್ಲಿಸಿ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ.
ಈಗ ನಟೇಶ್ ಅವ್ರದ್ದು ಅನ್ನುವ ಒಂದು ಆಡಿಯೋ ಕೂಡ ವೈರಲ್ ಆಯಿತು, ಅದನ್ನು ಕೂಡ ನೀವೇ ಬಿಡುಗಡೆ ಮಾಡಿದ್ರಿ. ಅದು ಸತ್ಯಾಸತ್ಯತೆ ಬಗ್ಗೆಯೂ ಕೂಡ ಅನುಮಾನಗಳು ವ್ಯಕ್ತ ಆಗ್ತಿದೆಯವಲ್ಲ.
ಸರ್, ಅದು ನನಗೆ ಸ್ಪಷ್ಟವಾದ ಸಾಕ್ಷ್ಯಗಳು ಇಟ್ಕೊಂಡೆ ನಾನು ಆಡಿಯೋ ಬಿಡುಗಡೆ ಮಾಡಿರುವಂಥದ್ದು. ಅದಕ್ಕೆ ಪೂರಕವಾಗಿ ಬೇರೆ ಸಾಕ್ಷ್ಯಗಳು ಕೂಡ ನನ್ನ ಹತ್ರ ಇದೆ. ಸೊ ಅದ್ರ ಬಗ್ಗೆಯೂ ಕೂಡ ತನಿಖೆ ನಡೆಸಿದಾಗ ತನಿಖಾಧಿಕಾರಿಗೆ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳನ್ನು ನಾನು ಒದಗಿಸೋದಕ್ಕೆ ಸಿದ್ಧವಾಗಿದ್ದೀನಿ.
ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ, ನೇರವಾಗಿ 1 to 1.
ಮುಂದಿನ ಹೋರಾಟ ಯಾವ ಕಡೆ ಯಾವ ರೀತಿಯಲ್ಲಿರ್ತದೆ?
ಸರ್, ಭ್ರಷ್ಟರಿಗೆ ಶಿಕ್ಷೆ ಕೊಡಿಸೋವರೆಗೂ ನನ್ನ ಹೋರಾಟ ಮುಂದುವರಿಯುತ್ತೆ. ಸೊ ಯಾವುದೇ ರೀತಿ ಆಮಿಷ ಒಡ್ಡಿದ್ರು ಅಥವಾ ಬೆದರಿಕೆ ಒಡ್ಡಿದ್ರು ಅಥವಾ ಮತ್ತೊಂದು ಯಾವುದೇ ಪ್ರಯತ್ನ ಪಟ್ಟರು ಕೂಡ ನಾನು ಈ ಹೋರಾಟನ ಹಿಂದೆ ಸರಿಯೋದಿಲ್ಲ. ಸೊ ಮುಂದುವರಿತೀನಿ. ತಪ್ಪಿತಸ್ಥರಿಗೆ ಶಿಕ್ಷೆ ಖಂಡಿತ ಕೊಡಿಸೇ ಕೊಡಿಸ್ತೀನಿ.